Hi friends, welcome to Brunda Prasanna vlog. ಇವತ್ತು ನಾನು ನಿಮಗೆ ಮೊಟ್ಟೆ ಮ್ಯಾಗಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಒಂದು ಪ್ಯಾನ್ಗೆ ನೀರು ಕಾಯಕ್ಕೆ ಬಿಟ್ಬಿಡಿ. ಅದು ನೀರೆಲ್ಲ ಕಾದ್ಮೇಲೆ ಬೆಚ್ಚಗಿರೋ ನೀರಿಗೆ ಮ್ಯಾಗಿ ನಾವೇನು ತಂದಿರ್ತೀವಿ ಮ್ಯಾಗಿನ ಹಾಕಿ ಅದನ್ನ ಜಾಸ್ತಿ ಬೇಯಿಸ್ಕೊಬೇಡಿ. ಒಂದು ಸ್ವಲ್ಪ ಇದಾಗೋ ತನಕ ಇದು ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಒಂದು ಜರಡಿಗೆ ಹಾಕ್ಕೊಂಡು ನೀರು ಸೋರಿಸ್ಕೊಳ್ಳಿ. ನೀರು ಸೋರಿಸ್ಕೊಂಡ್ಮೇಲೆ ಅದನ್ನ ಒಂದು ಪಕ್ಕಕ್ಕೆ ಸೈಡ್ಗಿಟ್ಟು ಅದೇ ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ಅದರಲ್ಲಿ ಒಂದು ಬಾಣಲಿ ಮಡಗಿ, ಬಾಣಲಿಗೆ ಎಣ್ಣೆ ಬಿಟ್ಬಿಟ್ಟು, ಎಣ್ಣೆ ಕಾದ ನಂತರ ಹಸಿಮೆಣ್ಸಿಕಾಯಿ ಮತ್ತು ಈರುಳ್ಳಿ ಹಾಗೆ ಹಾಗೆ ಟೊಮೊಟೊ ಇವೆಲ್ಲನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಅದು ಒಂದು ಸ್ವಲ್ಪ ಹಸಿಮೆಣ್ಸಿಕಾಯ್ದೆಲ್ಲ ಹಸಿ ಸ್ಮೆಲ್ ಹೋಗಬೇಕಲ್ಲ, ಅಲ್ಲಿ ಗಂಟ ಹುರ್ಕೊಂಡು ಆಮೇಲೆ ಟೊಮೊಟೊ ಹಾಕ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಫ್ರೈ ಆಗ್ತಿದೆ. ಅದಕ್ಕೆ ನೀವು ಅಲ್ಲೇ ಬೇಕಾದ್ರೆ ಒಂದು ಸ್ವಲ್ಪ ಲೈಟಾಗಿ ಅದು ಈಗೆಲ್ಲ ಫ್ರೈ ಆದಮೇಲೆ ಅದಕ್ಕೆ ಮೊಟ್ಟೆ ಒಡ್ಕೊಳ್ಳಿ. ನಮ್ಗೆ ಎಷ್ಟು ಬೇಕು 4 ಮೊಟ್ಟೆನಾರು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು ಮೊಟ್ಟೆ ಹಾಕ್ಕೊಂಡು ಮೊಟ್ಟೆ ಎಲ್ಲ ನೀಟಾಗಿ ಮೊಟ್ಟೆ ಮಾಮೂಲಿ ನಾವು ಮೊಟ್ಟೆ ಹುರಿತೀವಲ್ಲ ಆ ರೀತಿ ಏನು ಎಗ್ ಬುರ್ಜಿ ಮಾಡ್ತೀವಿ ಆ ರೀತಿ ಹುರ್ಕೊಳ್ಳಿ. ಚೆನ್ನಾಗಿ ಒಂದು ಮೀಡಿಯಮಾಗಿ ಹುರ್ಕೊಂಡ್ಮೇಲೆ ಮೊಟ್ಟೆ ಹುರ್ಕೊಳ್ಳಿ. ಹುರ್ಕೊಂಡು ಅದನ್ನ ಹಂಗೆ ಒಂದು ಸ್ವಲ್ಪ ಎಲ್ಲ ಇದು ತಳ ಹಿಡಿಬಾರ್ದು ಆ ರೀತಿ ನೀಟಾಗಿ ಇದು ಮಾಡ್ಕೊಂಡ್ಮೇಲೆ ಈಗ ನಾವು ಏನು ಮಡಗಿರ್ತೀವಿ ಮ್ಯಾಗಿ ಮಸಾಲ ಮತ್ತು ಒಂದು ಸ್ವಲ್ಪ ಮೆಣಸಿನ ಪುಡಿ, ಹಾಗೆ ಲೈಟಾಗಿ ಒಂದು ಸ್ವಲ್ಪ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಇಲ್ಲ. ಒಂದು ಸ್ವಲ್ಪ ಚಿಕನ್ ಪುಡಿ ಹಾಕ್ಕೊಳ್ಳಿ. ಚಿಕನ್ ಮಸಾಲದು ಪುಡಿ ಇರುತ್ತಲ್ಲ, ಅದೆಲ್ಲ ಲೈಟಾಗಿ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನಾವು ಮ್ಯಾಗಿ ಮಸಾಲ ಮತ್ತು ಚಿಕನ್ ಪುಡಿ ಹಾಗೇ ಒಂದು ಸ್ವಲ್ಪ ಮೆಣಸಿನ ಪುಡಿ ಮಾಡಿರುವಂಥ ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಪುಡಿ ಮಾಡಿಕೊಂಡು ಅದನ್ನ ಹಾಕ್ಕೊಂಡು ಅದನ್ನ ನೀಟಾಗಿ ತಿರುಗಿಸ್ಕೊಂಡು ನೀಟಾಗಿ ತಳ ಹಿಡಿಬಾರ್ದು ಆ ರೀತಿ ನಿಧಾನವಾಗಿ ಸ್ಪೀಡಾಗಿ ಇದು ಮಾಡಿದ್ರೆ ಏನಿರುತ್ತೆ, ನಾವು ಮೊಟ್ಟೆ ಎಲ್ಲ ಹುರಿದಿರ್ತೀವಲ್ಲ ಅದೆಲ್ಲ ಎಲ್ಲ ಪುಡಿ ಪುಡಿ ಆಗೋಗುತ್ತೆ. ಅದರಿಂದ ಒಂದು ಸ್ವಲ್ಪ ನಿಧಾನಕ್ಕೆ ಇದು ಮಾಡಿಕೊಂಡು ನಾವು ಏನು ಬೇಯಿಸ್ಕೊಂಡಿರ್ತೀವಲ್ಲ ಮ್ಯಾಗಿ ಅದನ್ನ ತಗೊಂಡು ಒಳಗಡೆ ಮತ್ತೆ ಮೊಟ್ಟೆ ಒಳಗಡೆ ಹಾಕ್ಕೊಂಡು ಈಗ ಎರಡನ್ನೂ ಮಿಕ್ಸ್ ಮಾಡಿದ್ರೆ ಮೊಟ್ಟೆ ಮ್ಯಾಗಿ ರೆಡಿ ಇರುತ್ತೆ. ಈ ಥರ ಟ್ರೈ ಮಾಡಿ ಚೆನ್ನಾಗಿ ಬಂದರೆ ಒಂದ್ಸಲ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಮಾಡಿ ಸೂಪರಾಗಿರುತ್ತೆ ಮೊಟ್ಟೆ ಮ್ಯಾಗಿ ತಿನ್ನೋಕ್ಕೆ. ಮಕ್ಕಳಿಗೆ ಸಂಜೆ ಹೊತ್ತು ಸ್ನ್ಯಾಕ್ಸ್ಗೆ ಸೂಪರಾಗಿರುತ್ತೆ. ಅವ್ರೇನಾರು ಅಪರೂಪಕ್ಕೆ ನಮಗೆ ನಾರ್ಮಲ್ ಮ್ಯಾಗಿ ತಿಂದು ತಿಂದು ಬೋರಾಗಿದ್ದರೆ ಈ ಥರ ಮ್ಯಾಗಿ ಮಾಡಿಕೊಡಿ, ಸಕ್ಕತ್ತಾಗಿರುತ್ತೆ. ಮಕ್ಕಳಿಗೂ ತುಂಬ ಇಷ್ಟಪಟ್ಟು ತಿಂತಾರೆ.